ನಮಸ್ಕಾರ ಸ್ನೇಹಿತರೆ, ನೋಡಿ ನಮ್ಮ ರೈತರು ಒಂದು ಸ್ಪ್ಲೆಂಡರ್ ಗಾಡಿಗೆ ಈ ಥರ ಫಿಟ್ ಮಾಡಿಸ್ಕೊಂಡ್ರೆ ಎಷ್ಟು ಉಪಯೋಗ ಅಂದರೆ, ಒಂದು ಟ್ಯಾಕ್ಟ್ರಿಗಾಗುವಂಥ ಕೆಲಸನ ಒಂದು ಈ ಗಾಡಿ ಮಾಡ್ತದೆ.
ಸಕ್ಕತ್ತಾಗಿರೋದು ಕೊಟ್ಟಿರ. ಒಂದೇ ಕೊಡಿ.
ಇದು ಮಾಡಿರೋ ಡಿಸೈನ್ ನೋಡಿ, ಒಂದು ಸ್ಪ್ಲೆಂಡರ್ಗೆ ಮಾಡಿರೋದು ಇದು ಅಳವಡಿಸವ್ರೆ.
ಮುದ್ದೆ ರೂಪಾಯಿ ಆಯ್ತು, ಎರಡು ಮುದ್ದೆ 200 ಪ್ಲೇಟ್ ಮಟನ್ ತಗೊಂಡು.
ರೇಷ್ಮೆ ಬೆಳೆಯುವಂಥ ರೈತ ಇದೊಂದು ಮಾಡಿಸ್ಕೊಂಡ್ರೆ
ಬಿದ್ದ ಹುಲಿ ತಿನ್ನದೆ.
ಸೊಪ್ಪು ಹೊಡಿಬೋದು, ಕಸ್ಲು ಹೊಡಿಬೋದು, ಗೂಡಿನ ಮೂಟೆ ಹಾಕೊಂಡು ಹೋಗ್ಬೋದು, ತರಕಾರಿಗಳು, ಹಣ್ಣಿನ ಮೂಟೆಗಳು, ಆಮೇಲೆ ಕ್ರೇಟ್ಗಳು, ಸೊಪ್ಪುಗಳು, ನೀವು ಬೆಳೆದಂಥ ತರಕಾರಿ ಸೊಪ್ಪುಗಳು ಇವೆಲ್ಲನೂ ಎಲ್ಲಿಗೆ ಬೇಕಲ್ಲಿ ಸಾಗಿಸ್ಕೊಂಡು ಒಂದು ಟೆಂಪೋ, ಮಿನಿ ಟೆಂಪೋ ಮಾಡೋಷ್ಟು ಕೆಲಸನ ಒಂದು ಸ್ಪ್ಲೆಂಡರ್ ಗಾಡಿ ನೋಡಿ ಮಾಡ್ತದಿದು.
ಓಡಾಡ್ಲಿ ಮಾ, ಪೊಲೀಸ್ನವ್ರು ಓಡಾಡೋದು ನೋಡಿ. ನನ್ನ ಮಕ್ಕಳು ಇವೆಲ್ಲ ಕಚಡ ಪಚಡ.
ರೈತರುಗಳು ಸುಮ್ಮನೆ ಎಲ್ಲ ಐಡಿಯಾ ಓಡಿಸೋದ್ರಲ್ಲಿ ನೋಡಿ ಯಾವ ಥರ ಇದೆ ಅಂತ, ಎಷ್ಟು ಉಪಯೋಗ ಆಯ್ತದೆ ಅಂದರೆ ಇದು.
ನನ್ನ ಮಗಳು ಕೂತರಣ ಅಂತ ಹೋದ್ನೆ.
ನೀವು ದೊಡ್ಡ ದೊಡ್ಡ ಗಾಡಿಗಳು ಮಾಡ್ಕೊಂಡಿರ್ಬೋದು ನೀವು, ಆದರೆ ಚಿಕ್ಕ ಗಾಡೀಲಿ ಆಗುವಂಥ ಉಪಯೋಗ ಈಗ ದೊಡ್ಡ ಗಾಡಿಗಳು ಹೋಗಲ್ಲ ಅಂತ ಜಾಗಗಳಲ್ಲಿ.
ನೋಡಿ ಫ್ರೆಂಡ್ಸ್, ತೋರಿಸ್ತೀವಿ, ಈಸಿಯಾಗಿ ಹೊಡಿಬೋದು.
ಇದೆಲ್ಲ ತಿರುಗಿಸ್ಕೊಂಡು ನಾವು ಹೋಗ್ಬೋದು ಗಾಡೀಲಿ, ಅಷ್ಟೊಂದು ಉಪಯೋಗ ಆಯ್ತದೆ. ಈಗ ನಾವು ಬೇರೆ ಕಾರೆ ನಾವು ಬಾಡಿಗೆ ಕೊಟ್ಟು ಅದು ಕರ್ಕೊಂಡು ಹೋಗಿ ಅವೆಲ್ಲ ದೊಡ್ಡ ಹಿಂಸೆ.
ಬಂಡವಾಳ ಹಾಕ್ಬೇಕು.
ಇದು ನಿಲ್ಸೋಕೆ ಜಾಗ ಮನೆ ತಾವು ಅಷ್ಟೇ, ನಿಲ್ಲಿಸ್ಬೇಕಾದ್ರೆ ಜಾಗ ಚಿಕ್ಕ ಜಾಗದಲ್ಲಿ ಸಾಕು. ಅಲ್ಲಿ ಲಾಕ್ ಕೊಟ್ಟವ್ರೆ, ಕಳೆದ್ಬಿಟ್ಟು ನಾವು ಎಲ್ಲಿ ಬೇಕಲ್ಲಿ ಸೆಟ್ ಕೆಳಗಡೆ ನಿಲ್ಸ್ಕೋಬೋದು.
ಆಮೇಲೆ ನಾಲ್ಕ ಅಲ್ಲೇ ಇದ್ದ.
ತೋಟಕ್ಕೆ ಮೂಟೆಗಳು, ಯೂರಿಯಾದ ಮೂಟೆ ಎಲ್ಲ ಹಾಕೊಂಡು ಹೋಗ್ಬೋದು ನಾವು ನೋಡಿ, ಮೇವಿನ ಮೂಟೆಗಳೆಲ್ಲ.
ಸಾಕ್ಲೇ, ಸಾಕ್, ನಿಲ್ಸ್ಲಾ. ಅಯ್ಯೋ, ಒಂದ್ ನಿಮಿಷ ಆಯ್ತು.